ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇವತ್ತು ಮಂಗಳವಾರ, ಮಂಗಳಗೌರಿ ವ್ರತ ಮಾಡಬೇಕು. ನಾನು ಬೆಳಗ್ಗೆ 4 ಗಂಟೆಗೆ ಎದ್ದು ಸ್ನಾನ ಮಾಡಿ ರೆಡಿ ಆಗಿದ್ದೀನಿ. ಸೊ ಇವತ್ತು ಹೇಗೆ ಮಾಡ್ತಾ ಇದ್ದೀನಿ, ಮಂಗಳಗೌರಿ ವ್ರತನ ಏನಕ್ಕೆ ಮಾಡ್ತಾರೆ, ಇದರಿಂದ ಇರೋ ಕತೆ ಏನು ಅಂತ ಎಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಕಳಸ, ಹೂವು, ಹಣ್ಣು, ಪೂಜೆಗೆ ಬೇಕಾಗಿರುವಂತಹ ಎಲ್ಲ ವಸ್ತುಗಳನ್ನೂ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೊ ನಾನು ಹಾಗೆ ಮಾಡ್ತಾ ಮಾಡ್ತಾ ಈ ಪೂಜೆಯ ವಿಶೇಷತೆನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ವ್ರತನ ಯಾವಾಗ ಮಾಡೋದು? ಸೊ ಶ್ರಾವಣ ಮಾಸದಲ್ಲಿ ಬರುವಂತಹ ಪ್ರತಿ ಮಂಗಳವಾರ, ಅಂದರೆ ಗೌರಿ ಹಬ್ಬ ಬರೋವರೆಗೂ ಎಷ್ಟು ಮಂಗಳವಾರ ಬರುತ್ತೋ ಅಷ್ಟು ಮಂಗಳವಾರ ಮಂಗಳಗೌರಿ ವ್ರತನ ಮಾಡಬಹುದು. ಇನ್ನು ಎರಡನೇದಾಗಿ ಈ ವ್ರತನ ಯಾರು ಮಾಡಬಹುದು? ಮದುವೆ ಆಗಿರುವಂತಹ ಹೆಣ್ಮಕ್ಳು ಮದುವೆ ಆದ ವರ್ಷದಿಂದ 5 ವರ್ಷಗಳ ಕಾಲ ಮಂಗಳಗೌರಿ ವ್ರತನ ಮಾಡ್ತಾರೆ. ಏನಕ್ಕೆ ಮಾಡ್ತಾರೆ ಅಂತಂದ್ರೆ, ಗಂಡನ ಶ್ರೇಯಸ್ಸಿಗಾಗಿ, ಗಂಡನ ಆರೋಗ್ಯ ಚೆನ್ನಾಗಿರ್ಲಿ, ಗಂಡ ಹೆಂಡತಿಯ ಸಂಬಂಧ ತುಂಬಾ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಮದುವೆ ಆದ 5 ವರ್ಷಗಳ ಕಾಲ ಮಂಗಳಗೌರಿ ವ್ರತನ ಮಾಡ್ತಾರೆ. ಇನ್ನು ಮದುವೆ ಆಗದೆ ಇರೋಂತಹ ಹೆಣ್ಮಕ್ಳು, ಕನ್ಯೆಯರು ಕೂಡ ಮಂಗಳಗೌರಿ ವ್ರತನ 5 ವರ್ಷ ಮಾಡ್ಬೋದು. ಏನಕ್ಕೆ ಅಂತಂದ್ರೆ ಒಳ್ಳೆ ಗಂಡ ಸಿಗ್ಲಿ, ಗಂಡ ಹೆಂಡತಿ ಸಂಬಂಧ ಮದುವೆ ಆದ್ಮೇಲೆ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಮಂಗಳಗೌರಿ ವ್ರತನ ಕನ್ಯೆಯರು ಕೂಡ ಮಾಡಬಹುದು. ಸೊ ಇವಾಗ ಕೆಲವ್ರು ಅನ್ಕೊಬೋದು, ಏನ್ ಈ ವ್ರತ ಮಾಡ್ಲಿಲ್ಲ ಅಂದ್ರೆ ನಾವು ಗಂಡ ಹೆಂಡತಿ ಚೆನ್ನಾಗೇ ಇರಲ್ವಾ ಅಂತ. ಖಂಡಿತವಾಗಿಯೂ ಇಲ್ಲ. ನಿಮ್ಮ ನಿಮ್ಮ ನಂಬಿಕೆ, ನಿಮ್ಮ ನಿಮ್ಮ ಸಂಪ್ರದಾಯ, ಆಚಾರ ವಿಚಾರ ಅದು ನಿಮಗೆ ಬಿಟ್ಟಿದ್ದು. ಏನೋ ಹಿರಿಯರು ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅದ್ರಲ್ಲಿ ಒಂದು ಅರ್ಥ ಇದೆ ಅಂತೇಳಿ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಾಗುತ್ತೆ. So end of the day understanding ಇರಬೇಕಷ್ಟೇ ಗಂಡ ಹೆಂಡತಿ ಮಧ್ಯೆ. ಸೊ ಪ್ರತಿ ವರ್ಷ 4ರಿಂದ 5 ಮಂಗಳವಾರ ಸಿಗುತ್ತೆ ಮಂಗಳಗೌರಿ ಮಾಡೋದಕ್ಕೆ. ಅದರಲ್ಲಿ ನಿಮಗೆ in case menstrual cycle periods ಏನಾದರೂ ಬಂದರೆ ಆ ವಾರನ ಸ್ಕಿಪ್ ಮಾಡಿಬಿಟ್ಟು ಮಾಡ್ಬೋದು. ಇದಕ್ಕೆ 3 ದಿವಸ, 2 ದಿವಸ, 5 ದಿವಸ ಅಂತ ಏನಿಲ್ಲ. ನಿಮ್ಮ ಅನುಕೂಲ ತಕ್ಕಂಗೆ ಎಷ್ಟು ಮಂಗಳವಾರ ಸಿಗುತ್ತೋ ಅಷ್ಟು ಮಂಗಳವಾರ ಕೂಡ ನೀವು ಮಂಗಳಗೌರಿ ವ್ರತನ ಮಾಡಬಹುದು. ಇನ್ನು ಬೆಳಗ್ಗೆ ಬೇಗನೆ ಎದ್ದು ಕಳಸನ ಪ್ರತಿಷ್ಠಾಪನೆ ಮಾಡಬೇಕು. ನೀವು ಯಾವ ರೀತಿ ಮಾಮೂಲಿ ಹೇಗೆ ಮಾಡ್ತೀರೋ ಅದೇ ಥರ ಮಾಡಿ. ಒಂದು ತಟ್ಟೆಯಲ್ಲಿ ಅಕ್ಕಿ ಇಟ್ಟು ಅದ್ರ ಮೇಲೆ ಕಳಸದ ಚೊಂಬು, ನೀರು, ಅರಿಶಿನ, ಕುಂಕುಮ, ವೀಳ್ಯದೆಲೆ, ತೆಂಗಿನಕಾಯಿ ಎಲ್ಲದನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡ್ಬೋದು. ಮುಖವಾಡ ಇಡಬೇಕು, ಸೀರೆ ಇಡಬೇಕು ಅಂತ ಏನು ಕಂಪಲ್ಸರಿ ಇಲ್ಲ. ನಿಮ್ಮ ಅಗತ್ಯಕ್ಕೆ ಹೇಗೆ ಆಗುತ್ತೋ ಅದೇ ರೀತಿ ನೀವು ಒಂದು ಬ್ಲೌಸ್ ಪೀಸ್ ಕೂಡ ಇಟ್ಟು ಮಾಡಿಕೊಂಡು ಪೂಜೆನ ಮುಗಿಸ್ಕೋಬೋದು. ಇನ್ನು ಇದೇ ಟೈಮಲ್ಲೇ ವರಮಹಾಲಕ್ಷ್ಮಿ ಬರುತ್ತೆ, ಇದೇ ಟೈಮಲ್ಲೇ ಗೌರಿ ಹಬ್ಬ ಬರುತ್ತೆ. ನಮ್ಮ ಲಕ್ಷ್ಮಿ ಗೌರಿ ಎಲ್ಲ ಅಲಂಕಾರ ಪ್ರಿಯರು. ಆದ್ದರಿಂದ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ದೇವರಿಗೆ ಪೂಜೆ ಮಾಡಿ. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡೋಕ್ಕೆ ಪ್ರಯತ್ನ ಮಾಡಿ. ಇನ್ನು ಪ್ರತಿ ವಾರ ದೇವಿಗೆ ಒಂದೊಂದು ನೈವೇದ್ಯನ ಇಡಬೇಕಾಗುತ್ತೆ. ಸೊ ಹಸಿದು ಬೆಂದಿರೋದು ಅಂತ ಏನೂ ಇಲ್ಲ. ನೀವು ಮೊಳಕೆ ಇರುವಂತಹ ಹೆಸರು ಕಾಳು ಕೋಸಂಬರಿನೂ ಇಡ್ಬೋದು, ಸೌತೆಕಾಯಿ ಕೋಸಂಬರಿ ಇಡ್ಬೋದು, ಇಲ್ಲ ಸಜ್ಜಿಗೆ ಇಡ್ಬೋದು, ಪಾಯಸ ಇಡ್ಬೋದು, ಏನು ಬೇಕಾದರೂ ಇಡ್ಬೋದು. ನಾನಿವತ್ತು ಸಜ್ಜಿಗೆ ಮಾಡಿ ದೇವಿಗೆ ನೈವೇದ್ಯ ಮಾಡ್ತಾ ಇದ್ದೀನಿ. ಪೂಜೆನ ಮುಗಿಸಿ ಮಹಾಮಂಗಳಾರತಿ ಮಾಡೋ ಮೊದಲು ನೀವು ಮಂಗಳಗೌರಿ ವ್ರತದ ಕಥೆನ ಓದಬೇಕಾಗುತ್ತೆ. ಸೊ ಎಲ್ಲ ಗ್ರಂಥಿಗೆ ಅಂಗಡಿಲೂ ಮಂಗಳಗೌರಿಯ ವ್ರತದ ಪುಸ್ತಕ ಅಂತಾನೆ ಸಿಗುತ್ತೆ. ಮಂಗಳಗೌರಿ ಅಷ್ಟೋತ್ತರ ಕೂಡ ಅದೇ ಪುಸ್ತಕದಲ್ಲಿ ಕೂಡ ಇರುತ್ತೆ. ಇನ್ನು ಪೂಜೆ ಎಲ್ಲ ಮುಗಿದ್ಮೇಲೆ ನಿಮ್ಮ ಸುತ್ತಮುತ್ತ ಇರುವಂತಹ ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ಹೂವು, ವೀಳ್ಯದೆಲೆ, ತಾಂಬೂಲ ಕೊಟ್ಟರೆ ತುಂಬ ಒಳ್ಳೆಯದು. ಇನ್ ಕೇಸ್ ನಿಮ್ಗೆ ಯಾರೂ ಸಿಗ್ತಿಲ್ಲ, ಎಲ್ಲ ಬ್ಯುಸಿ ಇದ್ದಾರೆ, ಈ ಬ್ಯುಸಿ ಸ್ಕೆಡ್ಯೂಲಲ್ಲಿ ಹುಡ್ಕೋದು ಕಷ್ಟ ಅನ್ನೋದಾದರೆ ಒಂದು ತಾಂಬೂಲನ ನೀವು ದೇವಿಗೇನೆ ಇಟ್ಟು ಅದನ್ನು ನೀವೇ ತಗೊಂಡ್ರು ಕೂಡ ಅಲ್ಲಿಗೆ ಪೂಜೆ ಸಮಾಪ್ತಿ ಆಗುತ್ತೆ. ಇದೆಲ್ಲ ಆದ ನಂತರ ಕಳಸ ತೆಗೆಯೋದು ಹೇಗೆ? ಇದು ತುಂಬ ಮೇನ್ ಕ್ವಶನ್ ಎಲ್ಲರಿಗೂ. ವರಮಹಾಲಕ್ಷ್ಮಿ ಆಗಲಿ, ಗೌರಿ ಹಬ್ಬ ಆಗಲಿ, ಯಾವುದೇ ಒಂದು ವ್ರತ ಆಗಲಿ, ಕಳಸ ತೆಗೆಯೋದೇ ತುಂಬ ಇಂಪಾರ್ಟೆಂಟ್. ಏನಿಲ್ಲ, ಸಿಂಪಲ್. ಪ್ರತಿಯೊಂದು ಹಬ್ಬದಲ್ಲೂ ನೀವು ಹೇಗೆ ಸಂಜೆ ದೀಪ ಹಚ್ಚಿ ಮಹಾಮಂಗಳಾರತಿ ಮಾಡಿ ಕಳಸನ ಕದಲಿಸಿ ಬಿಟ್ಬಿಡಿ. ನೆಕ್ಸ್ಟ್ ಡೇ ನೀವು ಯಾವಾಗ ಟೈಮ್ ಆಗುತ್ತೋ ಆವಾಗ ದೇವಿನ ತೆಗೆದು ನೆಕ್ಸ್ಟ್ ವಾರ, ನೆಕ್ಸ್ಟ್ ಮಂಗಳವಾರ ನೀವು ಸೇಮ್ ಅದೇ ಬ್ಲೌಸ್ ಪೀಸ್ ಅಥವಾ ಸೀರೆ, ಅದೇ ಅಕ್ಕಿ, ಅದೇ ತೆಂಗಿನಕಾಯಿ ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಹೊಸ ನೀರು, ವೀಳ್ಯದೆಲೆ ಮಾತ್ರ ಹೊಸದಿಡಬೇಕು. ಇನ್ನು ತೆಂಗಿನಕಾಯಿ, ಅಕ್ಕಿ, ಬ್ಲೌಸ್ ಪೀಸ್ ಎಲ್ಲ ಕಂಟಿನ್ಯೂಸ್ ಆಗಿ 4ರಿಂದ 5 ವಾರ, ನಿಮ್ಗೆ ಎಷ್ಟು ವಾರ ಸಿಗುತ್ತೋ ಅಷ್ಟು ವಾರ ಅದನ್ನೇ ನೀವು ಬಳಸಿ ಕಳಸನ ಪ್ರತಿಷ್ಠಾಪನೆ ಮಾಡಬೇಕಾಗುತ್ತೆ. ಇನ್ನ ಇದಿಷ್ಟು ಮಂಗಳಗೌರಿ ವ್ರತನ ಹೇಗ್ ಮಾಡೋದು, ಯಾಕೆ ಮಾಡೋದು ಅಂತ ತಿಳ್ಕೊಂಡ್ವಿ. ಇವಾಗ ಈ ಮಂಗಳಗೌರಿ ವ್ರತ ಶುರುವಾಗಿದ್ದಾದ್ರೂ ಹೇಗೆ, ಇದರ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋಣ. ಇನ್ಫ್ಯಾಕ್ಟ್ ನಾನು ನಿಮಗೆ ಮುಂಚೆನೇ ಹೇಳ್ದೆ, ಮಹಾಮಂಗಳಾರತಿ ಮಾಡೋ ಮೊದಲು ಮಂಗಳಗೌರಿ ವ್ರತದ ಕಥೆನ ಓದಿ, ಪುಸ್ತಕದಲ್ಲಿ ಸಿಗುತ್ತೆ ಅಂದ್ಬಿಟ್ಟು. ಸೊ ನಾನಿವಾಗ ಅದೇ ಕಥೆನ ಶಾರ್ಟ್ ಕಟ್ ಮಾಡಿ ಹೇಳ್ತಾ ಇದ್ದೀನಿ. ಒಂದೂರಲ್ಲಿ ಒಬ್ಬ ವ್ಯಾಪಾರಿ ಇದ್ನಂತೆ. ಅವನಿಗೆ ಮದುವೆ ಆಗಿ ತುಂಬಾ ವರ್ಷ ಆದ್ರೂ ಮಕ್ಕಳಾಗ್ತಿರಲ್ಲ. ಸೊ ಹೀಗಿರುವಾಗ ಅವ್ರ ಮನೆ ಹತ್ರ ಪ್ರತಿನಿತ್ಯ ದಿನ ಒಬ್ಬ ಋಷಿ ಬರ್ತಿದ್ನಂತೆ ಭಿಕ್ಷೆ ಬೇಡೋದಿಕ್ಕೆ. ಬಟ್ ಅವನು ಅವ್ರ ಮನೇಲಿ ಮಾತ್ರ ಭಿಕ್ಷೆ ಇಸ್ಕೋತಿರ್ಲಿಲ್ಲ. ಏನಕ್ಕೆ ಅಂದ್ರೆ ನಿಮಗೆ ಮಕ್ಕಳಿಲ್ಲ, ಸೊ ನಿಮ್ಮ ಮಕ್ಳಿಲ್ದೇ ಇರೋದ್ರಿಂದ ನಾನು ನಿಮ್ಮ ಮನೆಯಿಂದ ಭಿಕ್ಷೆ ತಗೊಳ್ಳಲ್ಲ ಅಂತ ಹೇಳಿದ್ನಂತೆ. ಈ ವಿಷಯ ವ್ಯಾಪಾರಿ ಹೆಂಡತಿಗೆ ತುಂಬಾ ಬೇಜಾರಾಗಿರುತ್ತೆ. ಅದಕ್ಕೆ ಅವಳೇನ್ ಮಾಡ್ತಾಳೆ, ಗಂಡನ ಹತ್ರ ಕೇಳ್ತಾಳೆ, ಋಷಿ ನಮ್ಮ ಮನೆಯಿಂದ ಏನು ತಗೊಂಡೋಗ್ತಾ ಇಲ್ಲ, ನಮಗೆ ಮಕ್ಳಿಲ್ದೇ ಇರೋ ಕಾರಣಕ್ಕೆ ನನಗಿದು ತುಂಬಾ ಬೇಜಾರಾಗ್ತಿದೆ ಅಂತ ಹೇಳಿದ್ಕೆ ಆ ವ್ಯಾಪಾರಿ ಏನ್ ಮಾಡ್ತಾನೆ, ನೀನ್ ಒಂದ್ ಕೆಲಸ ಮಾಡು, ಒಂದು ಚಿನ್ನದ ನಾಣ್ಯನ ಕೈಯಲ್ಲಿ ಇಟ್ಕೊಂಡಿರು, ಯಾವಾಗ ಋಷಿ ನಮ್ಮ ಮನೆ ಬಾಗಿಲಿಗೆ ಬರ್ತಾರೋ ಅದ ತಕ್ಷಣನೇ ಆ ಬಟ್ಟಲೊಳಗೆ ಈ ಚಿನ್ನದ ನಾಣ್ಯನ ಹಾಕ್ಬಿಡು ಅಂತ ಹೇಳ್ಬಿಟ್ಟು ಹೆಂಡತಿಗೆ ಹೇಳ್ಕೊಡ್ತಾನೆ. ಸರಿ ಅಂತ ಅಂದ್ಬಿಟ್ಟು ಗಂಡನ್ ಮಾತು ಕೇಳ್ಕೊಂಡು ಮಾರನೇ ದಿನ ಹೆಂಡತಿ ಏನ್ ಮಾಡ್ತಾಳೆ, ಚಿನ್ನದ ನಾಣ್ಯ ಇಟ್ಕೊಂಡು ನಿಂತಿರ್ತಾಳೆ. ಋಷಿ ಬಾಗ್ಲತ್ರ ಬಂದಿದ ತಕ್ಷಣ ಅವ್ರ ಬಟ್ಲೊಳಗೆ ಈ ನಾಣ್ಯನ ಹಾಕ್ಬಿಡ್ತಾಳೆ. ಇನ್ನ ಇದನ್ನ ನೋಡಿದ ಋಷಿಗೆ ಸಿಟ್ಟು ಬಂದ್ಬಿಡುತ್ತೆ. ಸೊ ಸಿಟ್ಟಲ್ಲೇ ನಿಮ್ಗೆ ಮಕ್ಕಳು ಆಗದೆ ಇರ್ಲಿ ಅಂತ ಹೇಳ್ಬಿಟ್ಟು ಶಾಪ ಕೊಟ್ಬಿಡ್ತಾನೆ. ಆವಾಗ ವ್ಯಾಪಾರಿ ಹೆಂಡತಿ ಏನ್ ಮಾಡ್ತಾಳೆ, ನನ್ನಿಂದ ದೊಡ್ಡ ತಪ್ಪಾಗೋಗಿದೆ, ದಯವಿಟ್ಟು ಈ ಶಾಪದಿಂದ ನನ್ನ ಪಾರು ಮಾಡಿ ಅಂತ ಹೇಳ್ಬಿಟ್ಟು ಋಷಿ ಹತ್ರ ಬೇಡ್ಕೊಂತಾಳೆ. ಸೊ ಇದಕ್ಕೆ ಪರಿಹಾರ ಆಗಿ ಋಷಿ ಹೇಳ್ತಾನೆ, ನಿನ್ನ ಗಂಡನಿಗೆ ಹೇಳು, ಒಂದು ಕಪ್ಪು ಬಟ್ಟೆನ ಧರಿಸ್ಕೊಂಡು ಒಂದು ಕಪ್ಪು ಕುದುರೆನ ಹತ್ಕೊಂಡು ಕಾಡೊಳಗೆ ಹೋಗ್ತಾ ಇರಬೇಕು. ಯಾವ ಜಾಗದಲ್ಲಿ ಕುದುರೆ ಜಾರಿ ಬೀಳುತ್ತೋ ಆ ಜಾಗದಲ್ಲಿ ಅಗಿಯೋಕೆ ಶುರು ಮಾಡಬೇಕು. ಅಗಿತಾ ಅಗಿತಾ ಒಂದು ಸುಂದರವಾದ ಸ್ಥಳ, ಒಂದು ಸುಂದರವಾದ ದೇವಾಲಯ ಸಿಗುತ್ತೆ. ಅಲ್ಲಿ ಶ್ರೀ ಪಾರ್ವತಿ ದೇವಿ ನೆಲೆಸಿರ್ತಾಳೆ. ಆ ಪಾರ್ವತಿ ದೇವಿ ನಿನ್ನ ಶಾಪಕ್ಕೆ ವಿಮೋಚನೆ ಕೊಡ್ತಾಳೆ ಅಂತ ಹೇಳ್ತಾನೆ. ಸರಿ ಅಂದ್ಬಿಟ್ಟು ವ್ಯಾಪಾರಿ ಏನು ಮಾಡ್ತಾನೆ, ಋಷಿಗಳು ಹೇಳ್ದಾಗೆ ಕಪ್ಪು ವಸ್ತ್ರನ ಧರಿಸ್ಕೊಂಡು ಕಪ್ಪು ಕುದುರೆನ ಹತ್ಕೊಂಡು ಕಾಡೊಳಗೆ ಹೋಗ್ತಾ ಇರ್ತಾನೆ. ಒಂದಷ್ಟು ದೂರ ಪ್ರಯಾಣಿಸ್ತಾನೆ, ಅವನಿಗೆ ಸುಸ್ತಾಗುತ್ತೆ. ಸೊ ಅವನಲ್ಲೇ ಇಳಿದು ವಿಶ್ರಾಂತಿ ತಗೊಂಡು ಮತ್ತೆ ಅಲ್ಲೇ ಮುಖ ಕೈ ಕಾಲೆಲ್ಲ ತೊಳೆದುಕೊಂಡು ತಿರ್ಗಾ ಕುದುರೆ ಹತ್ತಿ ಮತ್ತೆ ಅವನ ಪ್ರಯಾಣನ ಮುಂದುವರಿಸ್ತಾನೆ. ಪ್ರಯಾಣ ಮುಂದುವರ್ಸಕ್ಕೆ ಸ್ಟಾರ್ಟ್ ಮಾಡಿದ್ದು ಒಂದು ಸ್ವಲ್ಪ ದೂರಕ್ಕೇನೆ ಕುದುರೆ ಜಾರಿ ಬೀಳುತ್ತೆ. ಸೊ ಅವನು ಅದೇ ಜಾಗನ ಅಗಿಯೋಕೆ ಶುರು ಮಾಡ್ತಾನೆ. ಅಲ್ಲಿ ಋಷಿ ಹೇಳ್ದಾಗ್ಲೇ ಒಂದು ತುಂಬ ಸುಂದರವಾಗಿರುವಂತಹ ದೇವಾಲಯ ಸಿಗುತ್ತೆ. ಅದರೊಳಗೆ ಶ್ರೀ ಪಾರ್ವತಿ ದೇವಿ ನೆಲೆಸಿರ್ತಾಳೆ. ಸೊ ದೇವ್ರನ್ನ ಕಂಡಿದ ತಕ್ಷಣ ವ್ಯಾಪಾರಿ ಎಲ್ಲ ಥರದ ಹೂವು, ಹಣ್ಣು, ವಜ್ರ ವೈಡೂರ್ಯ ಎಲ್ಲದನ್ನು ತಂದು ಪೂಜೆ ಮಾಡಿ ದೇವಿಗೆ ವರವನ್ನ ಕೇಳ್ತಾನೆ. ನನಗೆ ತಂದೆ ಭಾಗ್ಯನ ಕೊಡು, ನನ್ನ ಹೆಂಡತಿಗೆ ತಾಯಿ ಭಾಗ್ಯನ ಕೊಡು, ನಿನ್ನನ್ನೇ ನಂಬಿ ಬಂದಿದ್ದೀನಿ ಅಂತ ದೇವ್ರ ಹತ್ರ ಬೇಡ್ಕೊತಾನೆ. ಇದನ್ನ ಕೇಳಿಸ್ಕೊಂಡ ಶ್ರೀ ಪಾರ್ವತಿ ದೇವಿ, ನಿನಗೆ ತಂದೆ ಭಾಗ್ಯ ಇಲ್ಲ, ಆದರೂ ನಾನು ನಿನಗೆ ತಂದೆ ಭಾಗ್ಯ ಕೊಡ್ತೀನಿ, ಆದರೆ ಮೂರು ವರ ಕೊಡ್ತೀನಿ, ಆ ಮೂರರಲ್ಲಿ ಯಾವುದಾದ್ರೂ ಒಂದು ವರನ ಮಾತ್ರ ನೀನು ತಗೊಳ್ಳೋಕೆ ಸಾಧ್ಯ ಅಂತ ಹೇಳ್ತಾಳೆ. ಮೊದಲನೇದು ಸುಂದರವಾಗಿರುವಂತಹ ಅಲ್ಪಾಯುಷಿ ಮಗ, ಎರಡನೇದು ವಿಧವೆಯ ಮಗಳು, ಮೂರನೇದು ಕುರುಡ ಮಗ. ಈ ಮೂರರಲ್ಲಿ ಯಾವ್ದಾದ್ರು ಒಂದು ಮಾತ್ರ ಕೊಡ್ತೀನಿ ಅಂದಾಗ ವ್ಯಾಪಾರಿ ಏನು ಮಾಡ್ತಾನೆ, ಸುಂದರವಾಗಿರುವಂತಹ ಅಲ್ಪಾಯುಷಿ ಮಗನನ್ನೇ ಕೊಡು ಅಂತ ಬೇಡ್ಕೊಂತಾನೆ. ಸರಿ ಅಂತ ಅಂದ್ಬಿಟ್ಟು ಪಾರ್ವತಿ ದೇವಿ ಅಲ್ಲಿದ್ದಂತಹ ಒಂದು ಮಾವಿನ ಮರದಿಂದ ಮಾವಿನ ಹಣ್ಣನ್ನ ಕಿತ್ಕೊಡ್ತಾಳೆ. ಇದನ್ನ ನಿನ್ನ ಹೆಂಡತಿಗೆ ಕೊಡು, ನಿನಗೆ ಒಬ್ಬ ಮಗ ಜನಿಸ್ತಾನೆ ಅಂತ ಹೇಳ್ತಾಳೆ. ದುರಾಸೆ ಪಟ್ಟ ವ್ಯಾಪಾರಿ ಏನ್ ಮಾಡ್ತಾನೆ, ಮರ ಹತ್ತಿ ಇನ್ನೊಂದಷ್ಟು ಮಾವಿನ ಹಣ್ಣು ಕಿತ್ಕೊಳ್ಳೋಣ ಅಂತ ಹತ್ತುವಾಗ ಏನ್ ಮಾಡ್ತಾನೆ, ಮಿಸ್ ಆಗಿ ಗಣೇಶನ ಹೊಟ್ಟೆಗೆ ಕಾಲ್ನ ಇಟ್ಬಿಡ್ತಾನೆ. ಆಗ ವಿಘ್ನೇಶ್ವರ ಅವನಿಗೆ 14 ವರ್ಷ ಆದ್ಮೇಲೆ ನಿನ್ನ ಮಗನಿಗೆ ಒಂದು ಹಾವು ಕಚ್ಚಿ ನಿನ್ನ ಮಗ ಸಾಯ್ಲಿ ಅಂತ ಹೇಳಿ ಶಾಪ ಕೊಡ್ತಾರೆ. ಸರಿ ಅಂದ್ಬಿಟ್ಟು ಇದ್ದಿದ್ದು ಒಂದು ಮಾವಿನ ಹಣ್ಣನ್ನ ತಗೊಂಬಂದು ಹೆಂಡತಿಗೆ ಕೊಡ್ತಾನೆ. ಕೆಲವು ದಿನ ಆದ್ಮೇಲೆ ಅವಳು ಒಂದು ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಆ ಮಗುವಿಗೆ ಶಿವ ಅಂತ ಹೆಸರಿಡ್ತಾಳೆ. 14 ವರ್ಷ ಕಲಿಯುತ್ತೆ, ಮಗ ದೊಡ್ಡವನಾಗ್ತಾನೆ. ಮಗನಿಗೆ ಮದುವೆ ಮಾಡಬೇಕು. ಮದುವೆ ಮಾಡೋಕ್ಕೂ ಮುಂಚೆ ಮಗನ್ನ ಕಾಶಿ ಯಾತ್ರೆಗೆ ಕಳ್ಸೋಣ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡ್ತಾರೆ. ಶಿವನ ಜೊತೆಗೆ ತನ್ನ ಬಾಮೈದನನ್ನ ಜೊತೆ ಮಾಡಿ ಕಾಶಿ ಯಾತ್ರೆಗೆ ಕಳಿಸ್ತಾರೆ. ಸೊ ಇಬ್ರು ಕಾಶಿಗೆ ಹೋಗ್ತಾರೆ. ದೇವ್ರ ದರ್ಶನನ ಚೆನ್ನಾಗಿ ಮಾಡ್ಬಿಟ್ಟು ಅವತ್ತು ಅಲ್ಲೇ ಉಳ್ಕೊಂಡಿರ್ತಾರೆ. ಉಳ್ಕೊಂಡಿದ್ದಂತಹ ಸಮಯದಲ್ಲಿ ಒಂದು 4-5 ಜನ ಇರುವಂತಹ ಹುಡುಗಿರ್ದು ಗುಂಪು ನೋಡ್ತಾರೆ. ಆ ಗುಂಪಲ್ಲಿ ಒಬ್ಳು ತುಂಬಾ ಸುಂದರವಾಗಿರ್ತಾಳೆ, ಅವಳ ಹೆಸರೇ ಸುಶೀಲಾ ಅಂತ ಅಂದ್ಬಿಟ್ಟು. ಸೊ ಇವ್ರು 4-5 ಜನ ಜಗಳ ಆಡುವಾಗ ಒಬ್ಳು ಆ ಗುಂಪಲ್ಲಿದ್ದವಳು ಏನ್ ಮಾಡ್ಬಿಡ್ತಾಳೆ, ಸುಶೀಲೆಗೆ ನೀನು ರಂಡೆ ಆಗು ಅಂತ ಹೇಳ್ಬಿಟ್ಟು ಜಗಳ ಆಡೋ ವೇಗದಲ್ಲಿ ಬೈದು ಬಿಡ್ತಾಳೆ. ಅವಾಗ ಸುಶೀಲೆ ಹೇಳ್ತಾಳೆ, ನನ್ನ ತಾಯಿ ಮಾಡ್ತಿರುವಂತಹ ಪುಣ್ಯ ಮಂಗಳಗೌರಿ ವ್ರತದಿಂದ ನಾನು ಯಾವತ್ತಿಗೂ ಮುಂಡೆ ಆಗೋದಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಬಿಟ್ಟು. ಸೊ ಇದನ್ನ ಕೇಳಿಸ್ಕೊಂಡಂತಹ ಬಾಮೈದ ಈ ಹುಡುಗಿನ ನಮ್ಮ ಹುಡುಗನಿಗೆ ತಂದ್ಕೊಂಡು ಮದುವೆ ಮಾಡಿಕೊಂಡ್ರೆ ನಮ್ಮ ಹುಡುಗ ಯಾವುದೇ ಕಾರಣಕ್ಕೂ ಸಾಯೋದಿಲ್ಲ, ಯಾವ ಶಾಪನೂ ಅವನಿಗೆ ತಟ್ಟೋದಿಲ್ಲ ಅಂತ ಅನ್ಕೊಂತಾನೆ. ಸರಿ ಅಂತ ಅಂದ್ಬಿಟ್ಟು ಸುಶೀಲೆ ತಂದೆ ತಾಯಿನ ವಿಚಾರಿಸಿ ಸುಶೀಲೆಗೆ ಶಿವನ ತಂದ್ಕೊಂಡು ಮದುವೆ ಮಾಡ್ಕೊಂಡೇ ಬಿಡ್ತಾರೆ. ಒಂದಿನ ರಾತ್ರಿ ಸುಶೀಲೆಯ ಕನಸಲ್ಲಿ ತನ್ನ ತಾಯಿ ಶ್ರೀ ಮಂಗಳಗೌರಿ ರೂಪದಲ್ಲಿ ಬಂದ್ಬಿಟ್ಟು, ನಿನ್ನ ಗಂಡನಿಗೆ ಒಂದು ಹಾವು ಕಚ್ಚಬೇಕು ಅಂತ ಬಂದಿದೆ, ಆ ಹಾವಿಗೆ ಹಾಲಿಟ್ಬಿಟ್ಟು ಒಂದು ದೊಡ್ಡ ಮಡಿಕೆಯನ್ನ ಇಡು, ಆ ಮಡಿಕೆಯೊಳಗೆ ಹಾವೋಗಿ ಸೇರ್ಕೊಳ್ಳುತ್ತೆ ಅಂತ ಕನಸಲ್ಲಿ ಹೇಳ್ತಾಳೆ. ಸೊ ಭಯದಿಂದ ಎದ್ದು ನೋಡಿದ್ರೆ ಸುಶೀಲೆಯ ಗಂಡ ಶಿವನ ಪಕ್ಕದಲ್ಲಿ ಒಂದು ದೊಡ್ಡ ಹಾವು ಕಾಯ್ಕೊಂಡು ಕೂತಿರುತ್ತೆ. ಸೊ ಇವಳು ಕನ್ಸಲ್ಲಿ ದೇವ್ರು ಹೇಗೆ ಹೇಳುತ್ತೋ ಹಾಗೆ ಒಂದು ಬಟ್ಟಲಲ್ಲಿ ಹಾಲು ತಗೊಂಬಂದು ಹಾವಿನ ಮುಂದೆ ಇಡ್ತಾಳೆ. ಹಾಗೆ ಒಂದು ಮೂಲೆಯಲ್ಲಿ ಒಂದು ದೊಡ್ಡ ಮಡಕೆನ ಇಡ್ತಾಳೆ. ಹಾವು ಹಾಲನ್ನ ಕುಡ್ಬಿಟ್ಟು ಸೀದಾ ಮಡಕೆ ಒಳಗೆ ಹೋಗಿ ಸೇರ್ಕೊಳ್ಳುತ್ತೆ. ಮಡಕೆ ಬಾಯಿನ ಮುಚ್ಚಿಬಿಟ್ಟು ತಗೊಂಡೋಗಿ ಮನೆಯಿಂದ ಹೊರಗಡೆ ಇಡ್ತಾಳೆ. ಸೊ ಇದೆಲ್ಲ ಆದ್ಮೇಲೆ ಬೆಳಗ್ಗೆ ಎದ್ದು ನೋಡಿದ್ರೆ ಶಿವ ಅಲ್ಲಿರೋದಿಲ್ಲ. ಅವನು ತನ್ನ ಕಾಶಿ ಯಾತ್ರನ ಪೂರ್ಣ ಮಾಡಬೇಕು ಅಂತೇಳಿ ಹೆಂಡತಿಗೂ ಹೇಳ್ದೇನೆ ಹೊರಟೋಗಿರ್ತಾನೆ. ಸುಶೀಲೆ ಎಲ್ಲಾ ಕಡೆ ಹುಡುಕಿದ್ರು ಶಿವ ಸಿಗೋದಿಲ್ಲ. ಆದ್ರಿಂದ ಸುಶೀಲೆಯ ತಂದೆ ತಾಯಿ ಏನ್ ಮಾಡ್ತಾರೆ, ಒಂದು ದಾಸೋಹನ ಶುರು ಮಾಡ್ತಾರೆ. ಏನ್ ದಾಸೋಹ ಅಂದ್ರೆ, ಕಾಶಿ ಕ್ಷೇತ್ರಕ್ಕೆ ಯಾರ್ಯಾರು ಬರ್ತಾರೋ, ಯಾರ್ಯಾರು ಉಳ್ಕೊಂಡಿರ್ತಾರೋ ಅವರಿಗೆ ಅನ್ನ ದಾಸೋಹನ ಶುರು ಮಾಡ್ತಾರೆ. ಇನ್ನು ಈ ಕಡೆ ಶಿವ ಅವನ ಕಾಶಿ ಯಾತ್ರೆನ ಮುಗಿಸಿ ಒಂದ್ ದಿವಸ ಮಲಗಿದ್ದಾಗ ಅವನ ಕನ್ಸಲ್ಲಿ ಯಮ ಭಟರ ಜೊತೆ ಯುದ್ಧ ಮಾಡ್ದಂತೆ ಒಂದು ಕನ್ಸು ಬೀಳುತ್ತೆ. ಎದ್ದಿದ ತಕ್ಷಣ ತನ್ನ ಮಾವನಿಗೆ ನಡೆದದ್ನೆಲ್ಲ ಹೇಳ್ತಾನೆ. ಅಷ್ಟೊತ್ತಿಗೆ ಅವನಿಗೆ 14 ವರ್ಷ ತುಂಬಿ ಅವನಿಗಿದ್ದಂತಹ ಕಂಟಕ ಮುಗ್ದೋಗಿರುತ್ತೆ. ಹಂಗೆ ಬರುವಾಗ ದಾರಿಯಲ್ಲಿ ದಾಸೋಹ ಸಿಗುತ್ತೆ. ಅವಾಗ ಸುಶೀಲೆ ಮತ್ತೆ ಶಿವ ಮತ್ತೆ ಒಂದಾಗ್ತಾರೆ. ಸುಶೀಲೆಯನ್ನ ಕರ್ಕೊಂಡು ತನ್ನ ತಂದೆ ತಾಯಿಯವರಿಗೆ ವಾಪಸ್ ಶಿವ ಹೋಗ್ತಾನೆ. ಸೊ ಇದಿಷ್ಟು ಕತೆನ ಶಿವನ ತಂದೆ ತಾಯಿ ಕೇಳಿಸ್ಕೊಂಡು ತನ್ನ ಸೊಸೆಯಿಂದ ತನ್ನ ಮಗನ ಕಂಟಕ ಕಳೀತು ಅಂತ ಹೇಳ್ಬಿಟ್ಟು ತನ್ನ ಸೊಸೆ ಸುಶೀಲೆ ಕೈಯಲ್ಲೂ ಶ್ರೀ ಮಂಗಳಗೌರಿ ವ್ರತನ ಮಾಡಿಸ್ತಾರೆ. ಸೊ ಹೀಗೆ ಶ್ರೀ ಮಂಗಳಗೌರಿ ವ್ರತ ಉಟ್ಕೊಂಡಿದ್ದು ಏನಕ್ಕೆ, ಯಾಕೆ, ಹೇಗೆ, ಹೆಂಗೆ ಅಂತ ಎಲ್ಲನೂ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. See you next vlog.